ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಂದು ತನ್ನ ನೂರ ಒಂದನೇ ಉಪಗ್ರಹವನ್ನು ಉಡಾಯಿಸಿದೆ. ಶ್ರೀಹರಿಕೋಟಾದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಬೆಳಗ್ಗೆ ಐದು ಐವತ್ತೊಂಬತ್ತಕ್ಕೆ ಪಿಎಸ್ಎಲ್ವಿ ಸಿ ಅರವತ್ತೊಂದು ಉಡ್ಡಯನ ವಾಹಕದ ಮೂಲಕ ಭೂವೀಕ್ಷಣಾ ಉಪಗ್ರಹ ಇಒಎಸ್ ಜೀರೋ ನೈನ್ ಅನ್ನು ಉಡಾವಣೆ ಮಾಡಲಾಯಿತು. ಉಪಗ್ರಹವನ್ನು ಸೂರ್ಯನ ಸಿಂಕ್ರೋನಸ್ ಧ್ರುವ ಕಕ್ಷೆಗೆ ಸೇರ್ಪಡೆಗೊಳಿಸುವ ಉದ್ದೇಶ ಹೊಂದಲಾಗಿತ್ತು. ಆದರೆ ಎರಡು ಹಂತಗಳನ್ನು ದಾಟಿದ ಬಳಿಕ ಉಡ್ಡಯನ ವಾಹಕದಲ್ಲಿ ತಾಂತ್ರಿಕ ದೋಷ ಉಂಟಾದ ಹಿನ್ನೆಲೆಯಲ್ಲಿ ಉಪಗ್ರಹವು ನಿಗದಿತ ಕಕ್ಷೆಗೆ ಸೇರುವಲ್ಲಿ ವಿಫಲವಾಗಿದೆ.
और द्वितीय चरण का प्रज्वलन शुरू हो चुका है।
Action time for this mission.
और यान उद्दिष्ट कक्षा की ओर बढ़ रहा है।
The hydrate of unsymmetrical seconds into launch.
यह तृतीय चरण है पी एस एल वी का।
Uh, yes, uh,
ಈ ಕುರಿತು ಮಾಹಿತಿ ನೀಡಿದ ಇಸ್ರೋ ಅಧ್ಯಕ್ಷ ವಿ ನಾರಾಯಣನ್, PSLV ಅರವತ್ತೊಂದು ಉಪಗ್ರಹ ವಾಹಕ ಕಾರ್ಯಕ್ಷಮತೆಯು ಎರಡನೇ ಹಂತದವರೆಗೂ ಸಾಮಾನ್ಯವಾಗಿತ್ತು.
I do not like to use the term failure. Learning process.
ಮೂರನೇ ಹಂತದಲ್ಲಿ ದಿಢೀರಾಗಿ ತಾಂತ್ರಿಕ ಸಮಸ್ಯೆ ಎದುರಾಗಿದ್ದರಿಂದ ಕಾರ್ಯಾಚರಣೆಯನ್ನು ಪೂರ್ಣಗೊಳಿಸಲು ಸಾಧ್ಯವಾಗಲಿಲ್ಲ.
Third stage,
PSLV ಅರವತ್ತೊಂದು ಮೂರು ಹಂತಗಳನ್ನು ಹೊಂದಿದ್ದು, ಕೊನೆಯ ಹಂತದಲ್ಲಿ ಉಪಗ್ರಹವನ್ನು ರಾಕೆಟ್ನಿಂದ ಬೇರ್ಪಡಿಸಲಾಗುವ ಸಂಕೀರ್ಣ ಚಟುವಟಿಕೆಯನ್ನು ನಡೆಸಲಾಗುತ್ತದೆ.
supposed to burn when the E O S
ಈ ಹಂತದಲ್ಲಿಯೇ ಉಡ್ಡಯನ ವಾಹಕದ ಮೋಟಾರ್ ಮೇಲೆ ಹೆಚ್ಚಿನ ಒತ್ತಡ ಉಂಟಾಗಿದ್ದು, ಉಪಗ್ರಹವನ್ನು ಬೇರ್ಪಡಿಸಲು ಸಾಧ್ಯವಾಗಲಿಲ್ಲ.
space. hundred and first,
ಈ ಬಗ್ಗೆ ಮತ್ತಷ್ಟು ಪರಿಶೀಲನೆಗಳನ್ನು ನಡೆಸಲಾಗುತ್ತಿದೆ ಎಂದು ತಿಳಿಸಿದರು.
remarkable success. All other countries, they have had many failures. For ours has been the minimum. Now, the reason, um, uh, a little, uh, a little bit about uh, the E O S, uh, you know, our during Op Sindoor, uh, our space assets have been a very big uh, help. Uh, you, you could get the space uh, photographs and all. So we were augmenting that space assets with this. And uh, this E O S Earth Observation Satellite has got a, a synthetic aperture radar, and we would have got some lovely uh, photographs, et cetera from there. So that will take some time now, and I'm sure we will learn from this and go forward in our next launch.